Hello guys, India versus Sri Lanka second O D I ಪಂದ್ಯ ಕೊಲಂಬೋದಲ್ಲಿ ನಡೀತಾ ಇದೆ. ಈ ಒಂದು ಪಂದ್ಯದ ಮಧ್ಯೆ ನಮ್ಮ ಟೀಮ್ ಇಂಡಿಯಾ ಸ್ಟಾರ್ ಆಟಗಾರ ವಿರಾಟ್ ಕೊಹ್ಲಿ ಅವರು ಬಿಹು ಡ್ಯಾನ್ಸ್ ಇದೀಗ ಎಲ್ಲ ಕಡೆನೂ ವೈರಲ್ ಆಗ್ತಿದೆ. ಅಂದರೆ ವಿರಾಟ್ ಅವರು ಮಾಡಿದ ಬಿಹು ಡ್ಯಾನ್ಸ್ ಹೇಗಿತ್ತು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಕಿಂಗ್ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಇನ್ನು ಟೀಮ್ ಇಂಡಿಯಾ ಪರ ಕಿಂಗ್ ವಿರಾಟ್ ಕೊಹ್ಲಿ ಅವರು ಬಿಹು ಡ್ಯಾನ್ಸ್ ಇದೀಗ ಎಲ್ಲ ಕಡೆಯೂ ಸದ್ಯಕ್ಕೆ ವೈರಲ್ ಆಗ್ತಿದೆ. ಅಂದರೆ ಶ್ರೀಲಂಕಾ ತಂಡದ ಸ್ಟಾರ್ ಆಟಗಾರ ಸದೀರ ಸಮರ ವಿಕ್ರಮ ಅವರ ಕ್ಯಾಚ್ ಅನ್ನು ನಮ್ಮ ಕಿಂಗ್ ಕೊಹ್ಲಿ ಹಿಡಿತಾರೆ. ಅಂದರೆ ಅಕ್ಷರ್ ಪಟೇಲ್ ಅವರ ಬಾಲಿಂಗ್ನಲ್ಲಿ ಸದೀರ ಸಮರ ವಿಕ್ರಮ ಕ್ಯಾಚ್ ಕೊಟ್ಟು ಹೋಗ್ತಾರೆ. ಹೀಗಾಗಿ ನಮ್ಮ ಕಿಂಗ್ ಹಿಡಿದಂತಹ ಆ ಒಂದು ಕ್ಯಾಚ್ ಇದೀಗ ಅದಕ್ಕೆ ಬಿಹು ಡ್ಯಾನ್ಸ್ ಕೂಡ ಇವರು ಮಾಡ್ತಾರೆ. ಅಂದರೆ ಡಗೌಟ್ನಲ್ಲಿದ್ದ ರಿಯಾನ್ ಪರಾಗ್ ಕೂಡ ಒಂಥರ ನಗ್ತಾರೆ. ಅಂದರೆ ಇದು ಅಸ್ಸಾಂನ ಒಂದು ನೃತ್ಯ ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ನೃತ್ಯವನ್ನು ನಮ್ಮ ಕಿಂಗ್ ಕೊಹ್ಲಿ ಇದೀಗ ಮೈದಾನದಲ್ಲಿ ಯಾವ ಥರ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಹೀಗಾಗಿ ಫ್ಯಾನ್ಸ್ ಕೂಡ ಫುಲ್ ಖುಷಿಯಾಗಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಏನಪ್ಪ ಅಂದರೆ ಪಂದ್ಯದ ಮಧ್ಯ ವಿರಾಟ್ bihu dance. Thank you.